Hi, this is Manjunath Amrutnavar and ನೀವು ನೋಡ್ತಾ ಇದ್ರ ನನ್ನ official YouTube channel Manjunath Grammar Guru. Dear friends, last ಕ್ಲಾಸಲ್ಲಿ ನಾವು ಸಂಸ್ಕೃತ ಸಂಧಿಗಳ ಬಗ್ಗೆ ಡಿಸ್ಕಸ್ ಮಾಡ್ತಾ ಇದ್ದೀವಿ. ಅದರಲ್ಲಿ ಮುಖ್ಯವಾಗಿ ಸಂಸ್ಕೃತದ ಸ್ವರ ಸಂಧಿಗಳ ಬಗ್ಗೆ ಅಧ್ಯಯನ ಮಾಡ್ತಾ ಇದ್ವಿ. ಅದರಲ್ಲಿ ಮೂರು ಸಂಸ್ಕೃತ ಸ್ವರ ಸಂಧಿಗಳ ಬಗ್ಗೆ ಈಗ ಆಲ್ರೆಡಿ ಡಿಸ್ಕಸ್ ಮಾಡಿ ಮುಗಿಸಿದೀವಿ. ಇವತ್ತಿನ ಕ್ಲಾಸಲ್ಲಿ ಅಂದ್ರೆ ಕೊನೆಯದಾಗಿ ಬರ್ತಕ್ಕಂತಹ ಸಂಸ್ಕೃತದ ಸ್ವರ ಸಂಧಿ ಯಣ ಸಂಧಿ, ಈ ಸಂಧಿಯ ಬಗ್ಗೆ ಇವತ್ತು ಡಿಸ್ಕಸ್ ಮಾಡ್ತಾ ಹೋಗೋಣ. ಇದಕ್ಕಿಂತ ಮುಂಚಿತವಾಗಿ ಒಂದು ವಿಷಯವನ್ನ ನಿಮ್ ಜೊತೆ ಶೇರ್ ಮಾಡ್ಕೊಳಕ್ ಇಷ್ಟಪಡ್ತೀನಿ. ಅದೇನಂತ ಹೇಳಿದ್ರೆ, ಈ ಹಿಂದೆ ಅಂದ್ರೆ ಹದಿಮೂರನೇ ತಾರೀಕು ಶನಿವಾರ ದಿನದಂದು B M T C bus ಕಂಡಕ್ಟರ್ಗೆ ಒಂದು ಎಕ್ಸಾಮ್ ನಡೆಯುತ್ತೆ. ಆ ಎಕ್ಸಾಮ್ ಅಲ್ಲಿ ಕಮ್ಯುನಿಕೇಶನ್ ಪೇಪರ್ ಒಂದು, ಒಂದು ಜಿ ಕೆ ಪೇಪರ್, ಅಂದ್ರೆ ಎರಡು ಪೇಪರಿನ ಎಕ್ಸಾಮ್ ಇತ್ತು. ಕಮ್ಯುನಿಕೇಶನ್ ಪೇಪರ್ ಅಲ್ಲಿ ಬಂದಿರತಕ್ಕಂತಹ ಕ್ವಶನ್ಸ್ಗಳು ಸಂಧಿ ಆಗಲಿ ಅಥವಾ ಸಮಾಸಗಳಾಗಲಿ, ನಾವೇನ್ ಡಿಸ್ಕಸ್ ಮಾಡಿದ್ವಲ್ವಾ ಅದೇ ಎಕ್ಸಾಂಪಲ್ಸ್ಗಳನ್ನ ಆಸ್ it is ಆಗಿ ಕ್ವಶನ್ ಪೇಪರ್ ಅಲ್ಲಿ ಬಂದಿದೆ. ಇದೊಂದು ನಮಗೆ ಪರ್ಸನಲಿ ನನಗೆ ತುಂಬಾ ಖುಷಿ ಕೊಟ್ಟಂತ ವಿಚಾರ. ಯಾಕಂತ ಹೇಳಿದ್ರೆ, ನಾನು ಡಿಸ್ಕಸ್ ಮಾಡ್ತಕ್ಕಂತಹ ಎಕ್ಸಾಂಪಲ್ಗಳು ಗೌರ್ಮೆಂಟ್ ಟೆಕ್ಸ್ಟ್ ಬುಕ್ ಅಲ್ಲಿ ಬಂದಿರತಕ್ಕಂತಹ ಎಕ್ಸಾಂಪಲ್ಗಳಂತ ಪ್ರತಿ ವಿಡಿಯೋದಲ್ಲೂ ಕೂಡ ಹೇಳಿದ್ದೀನಿ. ಅದೇ ಎಕ್ಸಾಂಪಲ್ ಆಸ್ it is ಆಗೇನೆ ಕ್ವಶನ್ ಪೇಪರ್ ಅಲ್ಲಿ ಕೇಳಿದ್ದಾರೆ. ಬೇಕಿದ್ರೆ ನೀವು ಹದಿಮೂರನೇ ತಾರೀಕಿಗೆ ನಡೆದಂತಹ ಬಿ ಎಂ ಟಿ ಸಿ ಕಂಡಕ್ಟರ್ಗೆ ಕಂಡಕ್ಟರ್ ಹುದ್ದೆಗೆ ನಡೆದಿರ್ತಕ್ಕಂಥ ಎಕ್ಸಾಮ್ ಅದು, ಅದರಲ್ಲಿ ಕಮ್ಯುನಿಕೇಶನ್ ಪೇಪರ್ ಅನ್ನ ನೋಡಿದ್ರೆ ಖಂಡಿತವಾಗಿ ನಾವು ಡಿಸ್ಕಸ್ ಮಾಡಿರುವಂತಹ ಎಕ್ಸಾಂಪಲ್ಸ್ಗಳಲ್ಲಿ ಬಂದಿರೋದು ಕಾಣಿಸುತ್ತೆ. ಸೊ ಇದು ಖುಷಿ ವಿಚಾರ. ಸೊ ಎಣಸಂಧಿಯ ಬಗ್ಗೆ ನಾವು ಮಾತನಾಡೋದಾದ್ರೆ ಇವತ್ತು ಅದರ ಅರ್ಥ ಏನು ಅಥವಾ ಈ ಡೆಫಿನೇಷನ್ ಏನ್ ಹೇಳ್ತಾ ಇದೆ, ಅದನ್ನ ಐಡೆಂಟಿಫೈ ಮಾಡೋದು ಹೇಗೆ ಅನ್ನೋದನ್ನ ನೋಡೋದಾದ್ರೆ, ಇ ಈ ಉ ಊ ರು ಕಾರಗಳಿಗೆ ಸವರ್ಣವಲ್ಲದ ಸ್ವರ ಪರವಾದರೆ ಇ ಈ ಕಾರಗಳಿಗೆ ಯ ಕಾರವು, ಉ ಊ ಕಾರಗಳಿಗೆ ವ ಕಾರವು, ರು ಕಾರಕ್ಕೆ ರ ಅಥವಾ ರೇಪ ಅಂತಲೂ ಕೂಡ ಕರೀತಾರೆ, ರ ಕಾರವು ಆದೇಶಗಳಾಗಿ ಬರುತ್ತವೆ. ಇದನ್ನ ಎಣಸಂಧಿ ಎನ್ನುವರು. ಸರ್, ಇದು ಡೆಫಿನೇಷನ್ ಓದಿದಾಗ ಅಷ್ಟು ಬೇಗ ಅರ್ಥ ಆಗೋದಿಲ್ಲ. ಸೊ ಅರ್ಥ ಆಗೋದು ಯಾವಾಗ? ಯಾವಾಗ ನಾವು ಎಕ್ಸಾಂಪಲ್ಗಳನ್ನ ನೋಡ್ತೀವೋ ಅಥವಾ ಡಿಸ್ಕಸ್ ಮಾಡ್ತೀವೋ ಆ ಸಂದರ್ಭದಲ್ಲಿ ಡೆಫಿನೇಷನ್ ನಮಗೆ ಈಸಿಯಾಗಿ ಅರ್ಥ ಆಗತ್ತೆ. ಡೆಫಿನೇಷನ್ ಏನ್ ಹೇಳ್ತಾ ಇದೆ? ಈ ಈ ಉ ಊ ರು ಕಾರಗಳಿಗೆ ಸವರ್ಣವಲ್ಲದ ಸ್ವರ ಪರವಾದಾಗ ಈ ಈ ಕಾರಗಳಿಗೆ ಯ ಕಾರವು, ಅಂದ್ರೆ ಈ ಈ ಕಾರ ಅಂತ ಕೊಟ್ರಲ್ಲ, ಈ ಈ ಕಾರ ಎಲ್ಲಿ ಬರ್ಬೇಕು? ಪೂರ್ವ ಪದದಲ್ಲಿ ಈ ಈ ಕಾರಗಳಿಗೆ ಅಥವಾ ಪೂರ್ವ ಪದದಲ್ಲಿ ಈ ಈ ಕಾರಗಳು ಬಂದಾಗ ಸಂಧಿ ಕಾರ್ಯ ನಡೆಯುವಾಗ ಯ ಕಾರವು, ಅದೇ ಪೂರ್ವ ಪದದಲ್ಲಿ ಉ ಉ ಕಾರಗಳು ಬಂದು ಸಂಧಿ ಕಾರ್ಯ ನಡೆಯುವಾಗ ವ ಕಾರ, ಅದೇ ರೀತಿ ಪೂರ್ವ ಪದದಲ್ಲಿ ರು ಅನ್ನುವಂತಹ ಆ, ಸ್ವರ ಬಂದು ಸಂಧಿ ಕಾರ್ಯ ನಡೆಯುವಾಗ ರ ಅಥವಾ ರೇಪ ಅನ್ನೋದು ಬಂತು ಅಂತ ಹೇಳಿದ್ರೆ ಅದನ್ನ ನಾವು ಎಣಸಂಧಿ ಅಂತ ಹೇಳಿ ಕರಿತೀವಿ. ಸರ್ ಎಕ್ಸಾಂಪಲ್ ಥ್ರೂ ತಿಳಿಸಿ ಅಂದ್ರೆ ಒಂದ್ ಫಸ್ಟ್ನೇ ಎಕ್ಸಾಂಪಲ್ ನೋಡಿದ್ರೆ ನಮ್ಗೆ ಈಸಿಯಾಗಿ ಅರ್ಥ ಆಗ್ಬಿಡತ್ತೆ. ಏನಂತ? ಅತಿ ಪ್ಲಸ್ ಅಂತ ಅತ್ಯಂತ. ಅತಿ ಅನ್ನುವಂತಹ ಪೂರ್ವ ಪದದಲ್ಲಿ ಯಾವ ಸ್ವರ ಐತಿ? ಇ ಅನ್ನೋ ಸ್ವರ ಐತಿ. ಅದ್ರ ಮುಂದ್ಗಡೆ ಯಾವ ಸ್ವರ ಬಂದತಿ? ಅ ಅನ್ನೋ ಸ್ವರ ಬಂದತಿ. ಹಾಗಾದ್ರೆ ಅವ್ರೇನ್ ಹೇಳತ್ತಾರ? ಈ ಈ ಕಾರಗಳಿಗೆ ಪೂರ್ವ ಪದದಲ್ಲಿ ಈ ಈ ಕಾರಗಳು ಬಂದಾಗ ಸಂಧಿ ಕಾರ್ಯದಲ್ಲಿ ಯ ಅನ್ನೋದು ಬರ್ತತಿ. ಅದ್ರ ಮುಂದ ಸವರ್ಣವಲ್ಲದ ಸ್ವರಗಳು ಬಂದಾಗ, ಸವರ್ಣವಲ್ಲದ ಸ್ವರ ಬಂದಾಗ, ಇದ್ರ ಮುಂದ ಸವರ್ಣ ಅಲ್ಲದ ಸ್ವರ ಬಂದಾಗ ಸಂಧಿ ಕಾರ್ಯ ನಡೆಯುವಾಗ ಯ ಅನ್ನೋದು ಆದೇಶವಾಗಿ ಬಂತತಿ. ಹಂಗ ಯ ಅನ್ನೋದು ಆದೇಶವಾಗಿ ಬರಾತಂದ್ರ ಅದು ಯಣಸಂಧಿ. ಇನ್ನ ಸೆಕೆಂಡ್ ಒನ್ ಮನು ಪ್ಲಸ್ ಅಂತರ ಮನ್ವಂತರ ಅಂತ ಇದೆ. ಮನು ಅನ್ನೋದ್ರಲ್ಲಿ ಯಾವ ಸ್ವರ ಐತಿ? ಉ ಅನ್ನೋ ಸ್ವರ ಐತಿ. ಅದ್ರ ಮುಂದ್ಗಡೆ ಅ ಅನ್ನುವಂತಹ ಸ್ವರ ಬಂದತಿ. ಸಂಧಿ ಕಾರ್ಯ ನಡೆಯುವಾಗ ವ ಅನ್ನುವಂಥದ್ದು ಆದೇಶವಾಗಿ ಬಂದತಿ. ಹಂಗಂದ್ರ ಅವ್ರು ಏನ್ ಹೇಳ್ತಾ ಇದ್ದಾರೆ? ಉ ಉಕಾರಗಳಿಗೆ ಪೂರ್ವ ಪದದಲ್ಲಿ ಉ ಉಕಾರಗಳು ಬಂದಿದ್ವು ಅಂದ್ರೆ ಸಂಧಿ ಕಾರ್ಯ ನಡೆಯುವಾಗ ವ ಬರ್ಬೇಕು. ಪೂರ್ವ ಪದದಲ್ಲಿ ಊಕಾರ ಬಂದತಿ, ಊದ ಮುಂದ ಸವರ್ಣವಲ್ಲದ ಸ್ವರ ಬಂದತಿ. ಸಂಧಿ ಕಾರ್ಯ ನಡೆಯುವಾಗ ವ ಅನ್ನೋದು ಆದೇಶವಾಗಿ ಬಂದತಿ. ಮನು ಪ್ಲಸ್ ಅಂತರ ಮನ್ವಂತರ. ಹಂಗಂದ್ರೆ ಎದಕ್ ಉದಾಹರಣೆ? ಎಣಸಂಧಿಗೆ ಉದಾಹರಣೆ. ಇನ್ನು ಥರ್ಡ್ ಒನ್ ಪಿತೃ ಪ್ಲಸ್ ಆಜ್ಞೆ is equal to ಪಿತ್ರಾಜ್ಞೆ ಅಂತ ಇದೆ. ಪಿತೃ ಅನ್ನುವಂಥದ್ದಲ್ಲಿ ಯಾವ ಸ್ವರ ಐತಿ? ರು ಸ್ವರ ಐತಿ. ಅದ್ರ ಮುಂದ್ಗಡೆ ಆ ಅನ್ನುವಂತಹ ಸ್ವರ ಬಂದತಿ. ಸಂಧಿ ಕಾರ್ಯ ನಡೆಯುವಾಗ ರ ಅನ್ನುವಂತಹ ಆ, ಅಕ್ಷರ ಆದೇಶವಾಗಿ ಬಂದ್ರ ಅದನ್ನು ನಾವು ಎಣಸಂಧಿ ಅಂತ ಹೇಳಿ ಕರಿತೀವಿ. ಪಿತೃ ಅನ್ನುವಲ್ಲಿ ರು, ಆ ಅದು ಈ ಈ ಆ ಅನ್ನೋದು ಸವರ್ಣವಲ್ಲದ ಸ್ವರ ಅಂತ ಹೇಳಿ ಕನ್ಸಿಡರ್ ಮಾಡಬೇಕು. ಪೂರ್ವ ಪದದಲ್ಲಿ ಇ ಈ ಉ ಉ ರುಗಳು ಬಂದಾಗ, ಉತ್ತರ ಪದದಲ್ಲಿ ಸವರ್ಣವಲ್ಲದ ಸ್ವರಗಳು ಬಂದಾಗ ಸಂಧಿ ಕಾರ್ಯ ನಡೆಯುವಾಗ ಯ ರ ಬರ್ಬೇಕು, ವ ರ ಬರ್ಬೇಕು, ರ ರ ಬರ್ಬೇಕು. ಇವು ಬರ್ತಾ ಇದಾವ ಅಂತ ಹೇಳಿದ್ರ ಎಣ ಸಂಧಿಗೆ ಉದಾಹರಣೆಗಳಾಗಿರ್ತವೆ. ಇದಷ್ಟೇ ಅರ್ಥ ಆಗ್ಲಿಲ್ಲ ಸರ್, ಇನ್ನೊಂದಷ್ಟು ಎಕ್ಸಾಂಪಲ್ಸ್ ಗಳನ್ನ ತಿಳಿಸಿ ಅಂತ ಹೇಳಿದ್ರೆ ಈಗ ಗೌರ್ಮೆಂಟ್ ಟೆಕ್ಸ್ಟ್ ಬುಕ್ ಅಲ್ಲಿ ಬಂದಿರತಕ್ಕಂಥ ಎಕ್ಸಾಂಪಲ್ಸ್ ಗಳನ್ನ ಡಿಸ್ಕಷನ್ ಮಾಡೋಣ. ಸೊ ಇಲ್ಲಿರ್ತಕ್ಕಂತಹ ಎಕ್ಸಾಂಪಲ್ಗಳು ತುಂಬಾ ಇಂಪಾರ್ಟೆಂಟ್ ಆಗಿರ್ತವೆ. ಯಾಕಂತ ಹೇಳಿದ್ರೆ ಇವು ಗೌರ್ಮೆಂಟ್ ಟೆಕ್ಸ್ಟ್ ಬುಕ್ ಅಲ್ಲಿ ಬಂದಿರತಕ್ಕಂತಹ ಎಕ್ಸಾಂಪಲ್ಗಳು. ಅಂದ್ರೆ ಮುಂದೆ ನಡೀತಕ್ಕಂತಹ ಎಕ್ಸಾಮ್ಗಳಲ್ಲಿ most of the time government text book ಅಲ್ಲಿ ಇರ್ತಕ್ಕಂತಹ ಎಕ್ಸಾಂಪಲ್ಗಳ ಮೇಲೇನೆ ಕ್ವಶನ್ ಕ್ವಶನ್ ರೈಸ್ ಆಗುವಂತ ಸಾಧ್ಯತೆ ಇರುತ್ತೆ. ಸೊ ಅದಕ್ಕೋಸ್ಕರ ಇವುಗಳನ್ನ ನೋಟ್ ಮಾಡಿಟ್ಕೊಂಡ್ರೆ ನಿಮಗೆ ತುಂಬಾ ಹೆಲ್ಪ್ಫುಲ್ ಆಗುತ್ತೆ. ಸೊ ಇವುಗಳನ್ನ ಡಿಸ್ಕಸ್ ಮಾಡೋದಕ್ಕಿಂತ ಮುಂಚಿತವಾಗಿ ಆಸ್ ಯೂಶುವಲ್ ಯಾರೆಲ್ಲ ಹೊಸದಾಗಿ ಚಾನಲ್ ನೋಡ್ತಾ ಇದ್ರಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದ್ರ ಜೊತೆಗೆ ಬೆಲ್ ಬಟನ್ ಅನ್ನ ಕ್ಲಿಕ್ ಮಾಡಿ, ಅಲ್ಲಿ ಆಲ್ ಅನ್ನುವಂತ ಒಂದು ಆಪ್ಷನ್ ಬರುತ್ತೆ, ಅದನ್ನ ಕ್ಲಿಕ್ ಮಾಡಿದ್ರೆ ನಾವು ಮಾಡುವಂತಹ ಎಲ್ಲ ರೆಗ್ಯುಲರ್ ಕ್ಲಾಸಸ್ಗಳು ನಿಮಗೆ ನೋಟಿಫೈ ಆಗ್ತಾ ಇರುತ್ತೆ. ಅದ್ರ ಜೊತೆಗೆ ದಯವಿಟ್ಟು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಸರ್ಕಲ್ಗೆ ವಿಡಿಯೋನ ಶೇರ್ ಮಾಡಿ. ಸೊ ಫಸ್ಟ್ ಎಕ್ಸಾಂಪಲ್ ಅನ್ನು ನೋಡೋದಾದ್ರೆ ಅತಿ ಪ್ಲಸ್ ಅವಸರ ಅತ್ಯವಸರ ಅಂತ ಇದೆ. ಸೊ ಪೂರ್ವ ಪದದಲ್ಲಿ ಯಾವ ಸ್ವರ ಬಂದಿದೆ? ಇ ಅನ್ನುವಂತಹ ಸ್ವರ ಬಂದಿದೆ. ಅದರ ಮುಂದ್ಗಡೆ ಅ ಅನ್ನುವಂತಹ ಸ್ವರ ಬಂದಾಗ ಏನ್ ಹೇಳುತ್ತೆ ಡೆಫಿನೇಷನ್? ಏನ್ ಹೇಳುತ್ತೆ? ಈ ಈಗಳ ಮುಂದೆ ಸವರ್ಣ ಸ್ವರಗಳಲ್ಲದೆ ಅಕ್ಷರ ಬಂದರೆ ಅದು ಸಂಧಿ ಕಾರ್ಯವಾಗುವಾಗ ಯ ಅನ್ನುವಂತಹ ಅಕ್ಷರ ಪರವಾಗಿ ಬಂದ್ರ ಅದನ್ನ ಯಣ ಸಂಧಿ ಅಂತ ಹೇಳಿ ಕರಿತೀವಿ. ಈ ಈ ಕಾರಗಳ ಮುಂದೆ ಸವರ್ಣ ಸ್ವರವಲ್ಲದ ಸ್ವರ ಬಂದ್ರ ಸಂಧಿ ಕಾರ್ಯ ಮಾಡುವಾಗ ಯ ಅನ್ನುವಂತಹ ಅಕ್ಷರ ಆದೇಶವಾಗಿ ಬರ್ತೈತಿ. ಅದು ಸ ಎಣ ಸಂಧಿಗೆ ಉದಾಹರಣೆ. ಸೊ ಅತಿ ಪ್ಲಸ್ ಅವಸರ ಅತ್ಯವಸರ ಅನ್ನೋದು ಒಂದು ಎಣ ಸಂಧಿಗೆ ಎಕ್ಸಾಂಪಲ್. ಇನ್ನ ಸೆಕೆಂಡ್ ಒನ್, ಜಾತಿ ಪ್ಲಸ್ ಅತೀತ ಜಾತ್ಯಾತೀತ ಅಂತ ಇದೆ. ಸೊ ಜಾತಿ ಅಂದಲ್ಲೇ ಈ ಅನ್ನುವಂತಹ ಸ್ವರ ಐತಿ, ಅದ್ರ ಮುಂದ್ಗಡೆ ಅ ಅನ್ನುವಂತಹ ಸ್ವರ ಬಂದತಿ. ಸಂಧಿ ಕಾರ್ಯ ನಡೆಯುವಾಗ ಯ ಅನ್ನುವ ಅಕ್ಷರ ಆದೇಶವಾಗಿ ಬಂದತಿ. ಸೊ ಈ ಅಥವಾ ಈ ಮುಂದೆ ಸವರ್ಣ ಸ್ವರ ಅಲ್ಲದ ಅಕ್ಷರಗಳು ಬಂದಾಗ ಸಂಧಿ ಕಾರ್ಯ ನಡೆಯುವಾಗ ಯ ಅನ್ನೋದು ಆದೇಶವಾಗಿ ಬರಬೇಕು. ಹಂಗ ಬಂದಿತ್ತು ಅಂದ್ರೆ ಅದು ಎಣಸಂಧಿ. ಇನ್ನ ಥರ್ಡ್ ಒನ್, ಕೋಟಿ ಪ್ಲಸ್ ಅಧೀಶ್ವರ ಕೋಟ್ಯಾಧೀಶ್ವರ ಅಂತ ಇದೆ. ಕೋಟಿಯಲ್ಲೂ ಕೂಡ ಈ ಅನ್ನೋದು ಬಂದತಿ, ಮುಂದ ಅ ಅನ್ನುವಂತಹ ಸ್ವರ ಬಂದತಿ. ಸಂಧಿ ಕಾರ್ಯ ನಡೆದಾಗ ಯ ಅನ್ನೋದು ಆದೇಶವಾಗಿ ಬಂದತಿ. ಸೊ ಕೋಟ್ಯಾಧೀಶ್ವರ ಅನ್ನೋದು ಎಣಸಂಧಿಗೆ ಉದಾಹರಣೆ. ಕೋಟಿ ಪ್ಲಸ್ ಅನುಕೋಟಿ ಕೋಟ್ಯಾನುಕೋಟಿ, ಇದು ಕೋಟ್ಯಾಧೀಶ್ವರ, ಇದು ಕೋಟ್ಯಾನುಕೋಟಿ. ಸೊ ಇಲ್ಲೂ ಕೂಡ ಈ ಅನ್ನೋದು ಪೂರ್ವ ಪದದಲ್ಲಿ ಈ ಅನ್ನೋ ಸ್ವರ ಐತಿ, ಉತ್ತರ ಪದದಲ್ಲಿ ಅ ಅನ್ನೋ ಸ್ವರ ಐತಿ. ಸಂಧಿ ಕಾರ್ಯ ಮಾಡಿದಾಗ ಯ ಅನ್ನುವಂತಹ ಅಕ್ಷರ ಆದೇಶವಾಗಿ ಬಂದತಿ. ಇನ್ನ ಫಿಫ್ತ್ ಅನ್ನು ನೋಡೋದಾದ್ರ ಇತಿ ಪ್ಲಸ್ ಆದಿ ಇತ್ಯಾದಿ. ಇತಿ ಅಂದಲ್ಲೇ ಈ ಅನ್ನೋ ಸ್ವರ ಐತಿ, ಮುಂದ್ಗಡೆ ಆ ಅನ್ನೋ ಸ್ವರ ಬಂದತಿ. ಸಂಧಿ ಕಾರ್ಯ ನಡೆದಾಗ ಯ ಆದೇಶವಾಗಿ ಬಂದತಿ. ಇನ್ನ ಸಿಕ್ಸ್ತ್ ಒನ್ ನೋಡೋದಾದ್ರ ಅತಿ ಪ್ಲಸ್ ಉತ್ತಮ ಅತ್ಯುತ್ತಮ. ಅತಿ ಅಂದಲ್ಲೇ ಈ ಅನ್ನುವಂತಹ ಸ್ವರ ಐತಿ, ಮುಂದ್ಗಡೆ ಉ ಅನ್ನುವಂತಹ ಸ್ವರ ಬಂದತಿ. ಸಂಧಿ ಕಾರ್ಯ ನಡೆದಾಗ ಯ ಅನ್ನುವಂತಹ ಸ್ವರ ಆದೇಶವಾಗೈತಿ. ಸೆವೆಂತ್ ಅನ್ನು ನೋಡೋದಾದ್ರ ಗುರು ಪ್ಲಸ್ ಆಜ್ಞೆ ಗುರು ಆಜ್ಞೆ ಅಂತ ಇದೆ. ಗುರು ಅನ್ನೋದ್ರಲ್ಲಿ ಅಥವಾ ಪೂರ್ವ ಪದದಲ್ಲಿ ಇರುವ ಸ್ವರ ಉ ಅನ್ನೋ ಸ್ವರ, ಅದ್ರ ಮುಂದ್ಗಡೆ ಆ ಅನ್ನೋ ಸ್ವರ ಬಂದತಿ. ಸಂಧಿ ಕಾರ್ಯ ನಡೆದಾಗ ವ ಅನ್ನುವಂತ ಅಕ್ಷರ ಆದೇಶವಾಗಿ ಬಂದತಿ. ಸೊ ಊದ್ ಮುಂದ ಆ ಬಂದು ವ ಅನ್ನೋದು ಆದೇಶವಾಗಿ ಬಂದತಿ ಅಂದ್ರ ಎಣ ಸಂಧಿಗೆ ಉದಾಹರಣೆ. ಇನ್ನ ಏಳ್ತ್ ಒನ್ ಮಾತೃ ಪ್ಲಸ್ ಅಂಶ ಮಾತ್ರಾಂಶ ಅಂತ ಐತಿ. ಮಾತೃ ಅಂದ್ರ ಅದ್ರಲ್ಲಿ ಯಾವ ಸ್ವರ ಬಂದತಿ? ರು ಅನ್ನೋ ಸ್ವರ ಐತಿ. ಅದ್ರ ಮುಂದ್ಗಡೆ ಅ ಅನ್ನೋ ಸ್ವರ ಬಂದತಿ. ಸಂಧಿ ಕಾರ್ಯ ನಡೆಯುವಾಗ ರ ಅನ್ನೋ ಅಕ್ಷರ ಆದೇಶವಾಗಿ ಬಂದತಿ ಅಥವಾ ಅದ್ರದ್ದು ಒತ್ತು ಏನ್ ನಾವು ಒತ್ತಕ್ಷರ ಅಂತ ಕರಿತೇವಲ್ಲ ಅದು ಬಂದತಿ ಅಂದ್ರ ಅದು ಎಣಸಂಧಿಗೆ ಉದಾಹರಣೆ. ಇನ್ನ ಒಂಬತ್ತನೇದು ಅಣು ಪ್ಲಸ್ ಅಸ್ತ್ರ ಅಣ್ವಸ್ತ್ರ ಅಂತ ಐತಿ. ಅಣು ಅಂದಲ್ಲೇ ಹೂ ಅನ್ನೋ ಸ್ವರ ಐತಿ, ಅದ್ರ ಮುಂದ್ಗಡೆ ಅ ಅನ್ನೋ ಸ್ವರ ಬಂದತಿ. ಸಂಧಿ ಕಾರ್ಯ ನಡೆಯುವಾಗ ವ ಅನ್ನೋದು ಆದೇಶವಾಗಿ ಬಂದತಿ. ಸೊ ವ ಅನ್ನೋದು ಆದೇಶವಾಗಿ ಬಂದತಿ ಅಂದ್ರೆ ಅದು ಎಣಸಂಧಿಗೆ ಉದಾಹರಣೆ. ಲಾಸ್ಟ್ ಒನ್ ಮನು ಪ್ಲಸ್ ಅಂತರ ಮನ್ವಂತರ ಅಂತ ಐತಿ. ಮನು ಅನ್ನುವಲ್ಲೇ ಹೂ ಅನ್ನುವಂತ ಸ್ವರ ಐತಿ, ಮುಂದ್ಗಡೆ ಅ ಅನ್ನೋ ಸ್ವರ ಬಂದತಿ. ಸಂಧಿ ಕಾರ್ಯ ನಡೆದಾಗ ವ ಅನ್ನೋ ಅಕ್ಷರ ಆದೇಶವಾಗಿ ಬಂದತಿ. ಮನು ಪ್ಲಸ್ ಅಂತರ ಮನ್ವಂತರ ಎಣಸಂಧಿಗೆ ಉದಾಹರಣೆ. ಒಂದು ಸೂಕ್ಷ್ಮವಾಗಿ ಅಬ್ಸರ್ವ್ ಮಾಡಿದಾಗ ಎಣಸಂಧಿಯನ್ನ ಟ್ಯಾಕಲ್ ಮಾಡ್ಲಿಕ್ಕೆ ಒಂದು ಟ್ರಿಕ್ ಅನ್ನ ಯೂಸ್ ಮಾಡ್ಬೋದು ನಾವು. ಏನದ ಟ್ರಿಕ್ ಅಂತ ಹೇಳಿದ್ರ, ಸಂಧಿ ಕಾರ್ಯ ನಡೆದಾಗ ಎಲ್ಲಾ ಶಬ್ದದಲ್ಲಿ ಯ ಅನ್ನೋದು ಒತ್ತಕ್ಷರ ರೂಪದಲ್ಲೇ ಬರ ಬಂದತ್ ನೋಡ್ರಿ. ಸಂಧಿ ಕಾರ್ಯ ನಡೆದಾಗ ಎಲ್ಲಾ ಕಡೆ ಒತ್ತಕ್ಷರ ಯ ಅನ್ನುವ ಅಕ್ಷರ ಒತ್ತಕ್ಷರ ರೂಪದಲ್ಲೇ ಬಂದತಿ. ಬಿಡಿಸಿ ಬರೆದು ಅದನ್ನ ಸಂಧಿ ಕಾರ್ಯ ಮಾಡಿದಾಗ ಯ ಅನ್ನೋದು ಒತ್ತಕ್ಷರ ರೂಪದಲ್ಲಿ ಬರಾತತಿ ಅಂದ್ರ ಅದು ಎಣಸಂಧಿಗೆ ಉದಾಹರಣೆ. ಅದಷ್ಟ ಅಲ್ಲ, ಅದ್ರ ಜೊತೆಗೆ ವ ಅನ್ನುವುದು ಕೂಡ ನೋಡ್ರಿ, ಸ ಬಿಡಿಸಿ ಬರೆದಾಗ ಸಂಧಿ ಕಾರ್ಯ ನಡೆದಾಗ ವ ಅನ್ನೋದು ಒತ್ತಕ್ಷರವಾಗಿ ಬಂದತಿ. ವ ಅನ್ನುವಂತಹ ಅಕ್ಷರ ಒತ್ತಕ್ಷರ ರೂಪದಲ್ಲಿ ಬಂದತಿ. ಹಂಗ ಒತ್ತಕ್ಷರ ರೂಪದಲ್ಲಿ ವ ಅನ್ನೋದು ಬಂದತಿ ಅಂದ್ರ ಅದ ಎಣಸಂಧಿಗೆ ಉದಾಹರಣೆ. ಮತ್ ಹಂಗಂತೇಳಿ ಎಲ್ಲಾ ಯ ಬಂದಿರ್ತಕ್ಕಂತ ಅಥವಾ ಎಲ್ಲಾ ಒತ್ತಕ್ಷರ ಯದ್ ಒತ್ತಕ್ಷರಗಳು ಅಥವಾ ಎಲ್ಲಾದ್ದು ವದ್ ಒತ್ತಕ್ಷರಗಳು ಬಂದಾವಂತೇಳಿ ಎಣಸಂಧಿನೇ ಆಗಿರುವುದಿಲ್ಲ. ಹಿಂಗ ಬಿಡಿಸಿ ಬರೆದು ಅದನ್ನ ಸಂಧಿ ಕಾರ್ಯಕ್ಕೆ ತಗೊಂಬಂದಾಗ ಯ ಅಥವಾ ವ ಅಥವಾ ರ ಅನ್ನೋದು ಒತ್ತಕ್ಷರ ರೂಪದಲ್ಲಿ ಬರ್ತಾ ಇದ್ರ ಅದು ಎಣಸಂಧಿಗೆ ಉದಾಹರಣೆ ಆಗಿರುತ್ತೆ. ಇದನ್ನ ನೆನ್ಪಿಟ್ಕೊಳ್ರಿ. ಇಲ್ಲೇ ರ ಅನ್ನೋದು ಕೂಡ ನೋಡ್ರಿ, ರ ಅನ್ನೋದು ಒತ್ತಕ್ಷರ ರೂಪದಲ್ಲಿ ಬಂದತಿ. ಅದಕ್ಕೆ ನಾನು ಹೇಳ್ತಾ ಇರೋದು, ಬಿಡಿಸಿ ಬರೆದು ಸಂಧಿ ಕಾರ್ಯ ಮಾಡಿದಾಗ ಒತ್ತಕ್ಷರ ರೂಪದಲ್ಲಿ ಯ ರ ವ ಇವು ಯಾವ ಒತ್ತಕ್ಷರ ರೂಪದಲ್ಲಿ ಬರ್ತಾ ಇದ್ವು ಅಂದ್ರೆ ಅದು ಎಣಸಂಧಿಗೆ ಉದಾಹರಣೆ. ಸೊ ಇದಷ್ಟು ಎಣಸಂಧಿಯ ಬಗ್ಗೆ ಆಯ್ತು. ಸೊ ಇಲ್ಲಿಗೆ ಸವರ್ಣ ದೀರ್ಘ ಸಂಧಿಯಲ್ಲಿ ಬರ್ತಕ್ಕಂತಹ ಸ್ವರ ಸಂಧಿಗಳು ಕಂಪ್ಲೀಟ್ ಆಗಿ ಮುಕ್ತಾಯ ಆಗತ್ತೆ. ಇನ್ನು ನೆಕ್ಸ್ಟ್ ಕ್ಲಾಸಲ್ಲಿ ಇನ್ನೊಂದು ಸಂಧಿಗಳ ಬಗ್ಗೆ ಅಥವಾ ಇನ್ನೊಂದು ಟಾಪಿಕ್ ಬಗ್ಗೆ ಡಿಸ್ಕಸ್ ಮಾಡೋಣ. ಅಲ್ಲಿವರೆಗೂ bye, have a nice day.